ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಬೆಳಗಾವಿ ನಗರದಲ್ಲಿಯೂ ಮುಂದುವರೆದಿದ್ದು, ಆಜಾದ್ ನಗರದ ಮನೆಗೆ ಮಳೆಯ ನೀರು ನುಗ್ಗಿದ ಘಟನೆ ಬುಧವಾರ ನಡೆದಿದೆ. ಕಳೆದ 2 ದಿನಗಳಿಂದ ರಾತ್ರಿ ವೇಳೆ ಮಾತ್ರ ಆಗಮಿಸುವ ಮೂಲಕ ಜನರಿಗೆ ಕಿರಿಕಿರಿ ಉಂಟು ಮಾಡುತ್ತಿದ್ದ ಮಳೆರಾಯ ಕಳೆದ 2-3 ದಿನಗಳಿಂದ ಏಕಾಏಕಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಗೆ ಜನರು ಸಂಕಷ್ಟ ಎದುರಿಸುವಂತಾಗಿದೆ. ಮುಚ್ಚಿದ ಕಾಲುವೆಗಳು, ಅವೈಜ್ಞಾನಿಕ ಕಾಮಗಾರಿಕೆಗಳು, ಒತ್ತುವರಿಯಾದ ಚರಂಡಿಗಳ ಪರಿಣಾಮ ತಗ್ಗು ಪ್ರದೇಶದ ಮನೆಗಳಿಗೆ ಮಳೆಯ ನೀರು ನುಗ್ಗಿದ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಬಾಡಿಗೆ ಮನೆಗಳಲ್ಲಿ ವಾಸವಾಗಿದ್ದಾರೆ. ಪಾಲಿಕೆಯ ಅಧಿಕಾರಿಗಳಿಗೆ ಹಲವಾರು ಬಾರಿ ದೂರು ನೀಡಿದ್ರೂ ಇಲ್ಲಿಯವರೆಗೆ ಕ್ರಮ ಜರುಗಿಸಿಲ್ಲ. ಕೂಲಿ ನಾಲಿ ಮಾಡಿ ಜೀವನ ಮಾಡುವ ನಮಗೆ ಮನೆ ಕೊಡಬೇಕೆಂದು ಕುಟುಂಬಸ್ಥರು ಆಗ್ರಹಿಸಿದ್ದಾರೆ.
ನಮಸ್ತೆ, ಬೆಳಗಾಂ ಆಜಾದ್ ನಗರ್ ಥರ್ಡ್ ಕ್ರಾಸ್ ಬೆಳಗಾವಿಯಿಂದ ಮಾತಾಡ್ತಾ ಇದ್ದೀವಿ. ಅಲಾಮಿನಿ ಸ್ಕೂಲ್ ಹತ್ರ 2019ರಿಂದ ನಮಗೆ ಭಾಳ ತ್ರಾಸಾಗಿದೆ. ಆ ಬಾಜುದವರು ನಮ್ಮ ಪೈಪ್ ಲೈನ್ ಜಾಗ ಇದು ಮಾಡಿ ನಮ್ಮ ಪೈಪ್ ಪೂರಾ ತೆಳಗೆ ಹಾಕಿದ್ದಾರೆ.
ಹ್ಞೂ.
ಅದ್ರ ಸಲುವಾಗಿ ನಮ್ಮ ಮನ್ಯಾಗ ನೀರು ಬರ್ತೈತಿ.
ಹ್ಞೂ.
ಆದ್ರೆ ಇಲ್ಲಿ ಅವ್ರ ಜಮಾತ್ನವರು ಯಾರೂ ನಮ್ಗೆ ಹೆಲ್ಪ್ ಮಾಡಲ್ಲ.
ಹ್ಞೂ. ಹ್ಞೂ.
ಮತ್ತು ಕಾರ್ಪೊರೇಟ್ರ್ ಮನ್ಯಾಗ ನಾನು ಕೆಲಸ ಮಾಡ್ತೀನಿ, ಅವ್ರು ಕೂಡ ನಮಗೇನೂ ಹೆಲ್ಪ್ ಮಾಡಿಲ್ಲ.
ಹ್ಞೂ. ಏನಂತಾರೆ ರೀ ಕಾರ್ಪೊರೇಟ್ರ್ ಹೇಳಿದ್ರೆ?
ಎಲ್ಲ ತೋರಿಸಿದೆವು, ನಿಮ್ಮ ಮನೆ ಇದೈತಿ ಅದು ಐತಿ, ಅವರು ಏನೂ ನಮ್ಗೆ ಹೆಲ್ಪ್ ಇಲ್ಲ ಇಲ್ಲಿ.
ಹ್ಞೂ. ಹ್ಞೂ.
ನಾನು 10 ಮನೆ ಕೆಲಸ ಮಾಡ್ತೀನಿ.
ಇದು ಬಾಡಿಗೆ ಮನೆನೋ ಸ್ವಂತ ಮನೆನೋ ನೀವು?
ಇದು ಸ್ವಂತ ಮನೆ ನಮ್ಮದು.
ಹಾಂ ರೀ.
ಈಗ ಇರೋದು ಬಾಡ್ಗೆ ಮನ್ಯಾಗ ಅದೀನಿ.
ಹ್ಞೂ. ಮಳೆ ಬಂತಂದ್ರೆ ಇದೇ ಸಮಸ್ಯೆ ಆಕೈತೇನು ಪ್ರತಿ ಸಾರಿನೂ?
ಮತ್ತು ಮಳೆ ಬಂತಂದ್ರೆ ಇದೇ ಸಮಸ್ಯೆ. ಹ್ಞೂ.
ಈ ಕಾರ್ಪೊರೇಷನ್ಗದು ಏನಾರ ಮನವಿ ಕೊಟ್ರೇನು?
ನಾನು ಕಾರ್ಪೊರೇಷನ್ ಕೊಟ್ಟಿಲ್ಲ ರೀ.
ಹ್ಞೂ.
ಕೊಡ್ತೀನಿ ಅಂತೇಳಿ ಅಂದು ನಮಗೆ ಕೊಟ್ಟಿಲ್ಲ ಮನೆ.
ಕಾರ್ಪೊರೇಟ್ರ್.
ಹಾಂ, ನಮ್ಗೆ ಭಾಳ ತ್ರಾಸ ಐತಿ ಇಲ್ಲಿ.
ಹ್ಞೂ.
Vinod Kolkar, KMM Kannada news, Belagavi.